ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸಂಡಿಗೆ ಅಕ್ಕಿಯಂತ್ರ ಸರಿಯಾದ ಕ್ರಮದೊಳಗೆ ಮಾಡಿದಾಗ ಹೇಗೆ ಪೊಳ್ಳು ಬರುತ್ತೆ ಮತ್ತು ಎಷ್ಟು ದಿವಸ ನೆನೆಸಿಟ್ಟರೆ ಆ ಸಂಡಿಗೆ ತಿನ್ನಲು ಟೇಸ್ಟ್ ಕೂಡ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಈ ದಿವಸ ಆ ವಿಧಾನವನ್ನು ನೋಡೋಣ. ನಾನಿಲ್ಲಿ 2 ಕಪ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. 2 ಕಪ್ ಅಕ್ಕಿನ ಒಂದು 3 ಸರ್ತಿ ನೀಟಾಗಿ ತೊಳೆದು ಅದನ್ನು ನಾನು 3 ದಿವಸ ನೆನೆಸಿಟ್ಕೊಳ್ತಾ ಇದ್ದೀನಿ. ಮಾಡೋರು ಒಂದೇ ದಿವಸ ನೆನೆಸ್ಕೊಂಡು ಮಾಡ್ತಾರೆ. ಯಾವಾಗ ಅಕ್ಕಿ ಒಂದು 3 ದಿವಸ, 5 ದಿವಸ, 7 ದಿವಸ ನೆನೆಸ್ತಾ ಇದ್ರು ಮುಂಚೆ ಎಲ್ಲ. ಇವಾಗ 3 ದಿವಸ ನೆನೆಸಿದ್ರು ಸಾಕು. ಅಕ್ಕಿ ಎಷ್ಟು ನೆಂದಿರುತ್ತೋ ಅಷ್ಟು ನೀಟ್ ಹಾಗೆ ಅದು ಟೇಸ್ಟು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ ಸಂಡಿಗೆದು. ನಾನಿಲ್ಲಿ 3 ದಿವಸ ನೆನೆಸ್ಕೊಂಡಿದ್ದೀನಿ. 3 ಸರ್ತಿ ತೊಳೆದ್ಬಿಟ್ಟು ದಿವಸಾನು ಏನು ಮಾಡಬೇಕು, ಒನ್ ಟೈಮ್ ಅಕ್ಕಿಯನ್ನು ನಾವೇನು ಮಾಡಬೇಕಾಗತ್ತೆ, ತೊಳಿಬೇಕಾಗತ್ತೆ. ತೊಳೆದು ಮತ್ತೆ ಹೊಸ ನೀರು ಹಾಕಿ ಹಾಕಿ ಇಡಬೇಕಾಗತ್ತೆ. ಅದೇ ರೀತಿ ನೋಡ್ತಾ ಇದ್ದೀರಿ, ನಾನಿಲ್ಲಿ 3 ಸರ್ತಿ ಅಕ್ಕಿಯನ್ನು ತೊಳೆದು, ಯಾಕೆ ಒಂದೇ ದಿವಸನೇ ಇಷ್ಟು ಸರ್ತಿ ತೊಳ್ಕೊಬೇಕಂದ್ರೆ, ಒಂದು ನೈಟ್ ಅಕ್ಕಿ ನೆನೆಸಿಟ್ರೂ ಮರು ದಿವಸ ಅದನ್ನ ಕೈಯಲ್ಲಿ ಹಿಡಿದ್ರೆ ಏನಾಗುತ್ತೆ ಅಂತಂತಂದರೆ ಪೂರ್ತಿ ಮೃದುವಾಗಿಬಿಡತ್ತೆ. ಆ ಮೃದು ಆತಂತಂದರೆ ಪುಡಿ ಪುಡಿ ಆಗಿ ಹೋಗ್ಬಿಡ್ತೈತಿ. ಆ ಕಾರಣಕ್ಕೋಸ್ಕರ ನಾವೇನು ಮಾಡಬೇಕಾಗತ್ತೆ, ಒಂದೇ ಸರ್ತಿ ಒಂದೇ ದಿವಸನ ನಾವು ನೀಟಾಗಿ ತೊಳ್ಕೊಂಡು 3 ನೈಟೂ ನೆನಿಬೇಕು, ಡೇ ಆ್ಯಂಡ್ ನೈಟ್. ಅಂದರೆ ದಿವಸ ನೀರನ್ನು ಚೇಂಜ್ ಮಾಡೋದು. ನೋಡ್ತಾ ಇದ್ದೀರಲ್ಲ, ನಾನು 2 ಕಪ್ ಅಕ್ಕಿನ ಮಾತ್ರ ಇಲ್ಲಿ ತಗೊಂಡಿರೋದು. ನೋಡಿ, ನಾನಿವಾಗ 3 ನೈಟ್ ನೆಂದ ಮೇಲೆ ಬೆಳಗ್ಗೆ ಗೆದ್ದು ಇದನ್ನು ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೆ. ಹಿಟ್ಟನ್ನು ಕೂಡ ನಾವು ಮೆಜರ್ಮೆಂಟ್ ಮೇಲೇ ನೀರು ತಗೋಬೇಕಾಗುತ್ತೆ. ನಾನಿಲ್ಲಿ ಹಿಟ್ಟನ್ನು ಅಳತೆ ಮಾಡಿದಾಗ ನನಗೆ ಅದು 2 ಕಪ್ಪು ಬರುತ್ತೋ 4 ಕಪ್ ಬರುತ್ತೋ ಅದ್ರ ಮೇಲೆ ಹೋಗುತ್ತೆ. ನಾನಿಲ್ಲಿ 2 ಕಪ್ಪು ಹಿಟ್ಟನ್ನು ನೋಡಿ, ರುಬ್ಬಿರುವಂಥ ಹಿಟ್ಟನ್ನು 2 ಕಪ್ಪನ್ನು ಆ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ. 4 ಕಪ್ಪು ನೀರನ್ನು ನಾನು ಕುದಿಯಲು ಕೂಡ ಇಟ್ಕೊಂಡಿದ್ದೀನಿ. ನೀರು ಕುದಿಯೋಬೇಕಾದ್ರೆ ಇಂಗು ಉಪ್ಪನ್ನು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕಬೇಕಾಗತ್ತೆ. ಇಂಗು ಒಂದು ಅರ್ಧ ಸ್ಪೂನ್ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಹುಳ ಹಿಡಿಯೋದಿಲ್ಲ. ಕೆಲವರು ಜೀರಿಗೆಯನ್ನು ಹಾಕ್ತಾರೆ. ಜೀರಿಗೆ ಹಾಕಿದರೆ ಸ್ವಲ್ಪ ಕಪ್ಪು ಬರುತ್ತೆ, ಆಮೇಲೆ ಹುಳ ಹಿಡಿಯೋ ಚಾನ್ಸಸ್ಸು ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಜೀರಿಗೆ ಹಾಕ್ತಾಯಿಲ್ಲ. ನಾನಿಲ್ಲಿ ಬರೀ ಇಂಗು ಮತ್ತು ಉಪ್ಪನ್ನು ಮಾತ್ರನೇ ಹಾಕಿರೋದು. ನೋಡಿ, ನೀಟಾಗಿ ಹಿಟ್ಟು ಬೇಯಬೇಕು. ಅದು ಹಿಟ್ಟು ನೀಟಾಗಿ ಬೆಂದರೆ ಸಂಡಿಗೆ ಪೊಳ್ಳಾಗಿನೂ ಬರುತ್ತೆ, ತಿನ್ನಲು ಕೂಡ ರುಚಿಯಾಗಿರುತ್ತದೆ. ಇಲ್ಲ ಒಂಥರ ಕರ್ ಕರ್ ಕರನೋ ಸಪ್ಪಳ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅದು. ನೋಡಿ, ಈಗ ಹಿಟ್ಟು ನೀಟಾಗಿ ಏನಾಗಿದೆ, ಬೆಂದಿದೆ. ಹಾಕಿದಾಗಿಂದ ಕಲ್ಲರೇ ಬೇರೆ ಇತ್ತು, ಹಾಕಿದಾಗ ಬಿಳಿ ಕಲರ್ ಇತ್ತು ಹಿಟ್ಟಿಂದ. ಈಗ ನೋಡಿರಿ ಕ್ರೀಮಿಶ್ ಆಗಿದೆ. ಹಿಟ್ಟನ್ನು ಮುಚ್ಚಬೇಕು, ಸ್ವಲ್ಪ ಹೊತ್ತು ಉಗಿ ಒಳಗೆ ಬೇಯಬೇಕು. ನಾನಿಲ್ಲಿ ಪಾತ್ರೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ ಸಂಡಿಗೆಯನ್ನು ಮಾಡೋಕ್ಕೆ. ನೋಡಿ, ಈಗ ಹಿಟ್ಟು ಪೂರ್ತಿಯಾಗಿ ಬೆಂದಿದೆ. ನೋಡಿ, ನೀಟಾಗಿ ಬೆಂದಿದೆ. ಬೆಂದ್ರೇ ಸಂಡಿಗೆ ಚೆನ್ನಾಗಿ ಬರೋದು. ಈಗ ನಾನು ಒಂದು ಮಣೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ತೊಗೊಂಡಿದ್ದೀನಿ. ಆ ಪ್ಲಾಸ್ಟಿಕ್ ಕವರನ್ನು ನೀರಿನಲ್ಲಿ ತೊಯ್ಸ್ಕೋಬೇಕು. ಸ್ವಲ್ಪ ನೀರಲ್ಲಿ ತೊಯ್ಸ್ಕೊಂಡ್ಬಿಟ್ಟು ಹಾಕಬೇಕು. ಯಾವುದೇ ಎಣ್ಣೆ ಗಿಣ್ಣೆ ಏನೂ ಹಚ್ಚಬಾರ್ದು. ಎಣ್ಣೆ ಹಚ್ಚಿದರೆ ಒಂದು 2 ತಿಂಗಳಿಗೆ ಅದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಬರೀ ನೀರು ಮಾತ್ರ ತಾಗಿಸಿರ್ಬೇಕು. ನೋಡಿ, ಈಗ ನಾನು ಸಂಡಿಗೆ ಒತ್ತೋದನ್ನು ಒತ್ತಳು ತೊಗೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಸಂಡಿಗೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಚಕ್ಲಿ ಥರ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಶಾವಿಗೆ ಥರ ಮಾಡ್ಕೋತೀನಿ. ನೀಟಾಗಿ ನೋಡಿರಿ, ಯಾವುದೂ ಗಂಟಿಲ್ಲ ಅಂದರೆ ನೀಟಾಗಿ ಸಂಡಿಗೆ ಬರುತ್ತೆ. ಅದಕ್ಕೆ ಸಂಡಿಗೆನ ಮಾಡುವಾಗ ಗಂಟು ಇಲ್ದಂಗೆ ಹಿಟ್ಟನ್ನು ಏನು ಮಾಡ್ಕೋಬೇಕಾಗತ್ತೆ, ತಿರ್ಕೋಬೇಕಾಗತ್ತೆ. ಅಂದರೆ ಅಲ್ಲಿ ಮೇಜರ್ಮೆಂಟ್ ಕೂಡ ಭಾಳ ಇಂಪಾರ್ಟೆಂಟ್. ಯಾವುದೇ ನೀವು ಸಂಡಿಗೆ ಅಕ್ಕಿದು ಮಾಡ್ತಾಯಿದ್ರೆ ಎಷ್ಟು ಗ್ಲಾಸ್ ಹಿಟ್ಟು ಬಂದಿದೆ ಅಲ್ಲ, ಅಕ್ಕಿ ತೊಗೊಂಡಿದ್ದು ಒಂದು ಲೆಕ್ಕ ಆದರೆ ಹಿಟ್ಟನ್ನು ಕೂಡ ಅಳತೆ ಮಾಡ್ಕೊಂಡು ತೊಗೊಂಡಾಗ ಹಿಟ್ಟು 2 ಕಪ್ಪು 4 ಕಪ್ಪು ನೀರನ್ನು ತೊಗೊಂಡಾಗ ಸಂಡಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲೂ ಸ್ವಲ್ಪ ಹರಿತಾನೂ ಇಲ್ಲ, ನೀಟಾಗಿ. ಈಗ ನಾನು ಶಾವಿಗೆದೊಂದು ಪ್ಲೇಟನ್ನು ಹಾಕಿದ್ದೀನಿ. ಅದಕ್ಕೆ ಶಾವಿಗೆ ಥರ ಬರ್ತಾಯಿದೆ ನೋಡಿ, ಎಷ್ಟು ನೀಟಾಗಿ ಬರತೈತಿ ನೋಡಿ. ಭಾಳ ಅಗ್ಲ ಮಾಡಿ ಹಾಕಿದರೆ ಬೇಗ ಮುರ್ಕೊಂಡು ಬಿಡುತ್ತೆ. ಈ ಥರ ಒಂದು 2-3 ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೀಗೆ ತಗೋಬೇಕಾಗತ್ತೆ, ಸ್ವಲ್ಪ ದಪ್ಪನೇ ತಗೋಬೇಕಾಗತ್ತೆ. ನೋಡಿ, ಇದೇ ಥರ ನಾನು ಎಲ್ಲ ಸಂಡಿಗೆಯನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಆ ಒಂದು ಪಾತ್ರೆಗಿಂತ ಸಾಕಷ್ಟು ಸಂಡಿಗೆಗಳ ಆಗ್ತವೆ. ನಾನಿಲ್ಲಿ ನಿಮಗೆ ತೋರಿಸೋ ಸಲುವಾಗಿ ಈ ಮಣೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಯಾವಾಗ ನಾವು ಹಾಕುವಾಗ ಇದು ದಪ್ಪ ಎಷ್ಟು ಬಂದಿದೆಯಲ್ಲ, ಕರೆದಾಗ ಕೂಡ ಆ ಒಂದು ಸಂಡಿಗೆ ಅದೇ ಸೈಜಲ್ಲಿನೇ ಬರುತ್ತೆ, ದಪ್ಪ ಆಗುತ್ತೆ. ಒಣಗಿದ ಮೇಲೆ ಸ್ವಲ್ಪ ಸಣ್ಣದ ಒಣಗ್ದಂಗೆ ಆಗಿರುತ್ತೆ. ನೋಡಿರಿ, ಈ ಥರ ಆಗಿ ನಾನು ಸಂಡಿಗೆಯನ್ನು ಹಾಕ್ಕೊಂಡಿದ್ದೀನಿ. 2ರಿಂದ ಸಾಯಂಕಾಲ ಟೈಮಲ್ಲಿ ಅದನ್ನು ತಿರುವಿ ಹಾಕಬೇಕು. 2 ದಿವಸ ಬಿಸಿಲಲ್ಲಿ ನೀಟಾಗಿ ಒಣಗಿಸಿ ಎತ್ತಿಟ್ಕೋಬೇಕು. ನೋಡಿ, ನಾನು 3 ದಿವಸ ನೀಟಾಗಿ ಒಣಗಿಸ್ಕೊಂಡಿದ್ದೀನಿ. ನಾನಿಲ್ಲಿ ಇಟ್ಕೊಂಡಿರುವಂತಹ ಸಂಡಿಗೆ ನೀಟಾಗಿ ಒಣಗಿದಾವು. ನಾನಿಲ್ಲಿ ಕಡಾಯಿಯಲ್ಲಿ ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆಯನ್ನು ಭಾಳ ಕಾಶ್ ಬಿಟ್ಟು ನಾವು ಕರೆದ್ರೆ ಬೇಗ ಸಂಡಿಗೆ ಕೆಂಪಾಗುತ್ತೆ. ಎಣ್ಣೆ ಕಾಸಿ ಮತ್ತೆ ಸಣ್ಣದಾಗಿ ಉರಿ ಇಟ್ಕೊಂಡಾಗ ಸಂಡಿಗೆ ಹೊತ್ತೋದಿಲ್ಲ, ಅಂದರೆ ಕೆಂಪಾಗೋದಿಲ್ಲ. ಕೆಂಪಾಗಬಾರ್ದಂದರೆ ಸ್ವಲ್ಪ ಉರಿನ ಮೀಡಿಯಮ್ ಇಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಭಾಳ ಕಾದರೂ ಕೂಡ ಸಂಡಿಗೆ ಕೆಂಪಾಗುತ್ತೆ. ನೋಡಿ, ಬಿಳಿಯಾಗಿಯೇ ಬಂದ ಸಂಡಿಗೆ ಕಾಣಿಸ್ತಾ ಇರ್ತೈತಿ.
ಒಂದೊಂದಾಗಿ ಸಂಡಿಗೆ ಈಗ ನಾನು ಚಕ್ಲಿ ಸಂಡಿಗೆ ಹಾಕ್ತಾಯಿದ್ದೀನಿ. ಅನ್ನದ ಜೊತೆ ಸಂಡಿಗೆ, ಹಬ್ಬ ಹರಿದಿನಗಳಲ್ಲಿ ಊಟದ ಜೊತೆ ಸಂಡಿಗೆ ಇದ್ದರೆ ಊಟ ಮಾಡೋಕೆ ಖುಷಿ ಅನ್ನಿಸ್ತತ್ತೆ. ಸ್ವಲ್ಪ ಮಳೆಗಾಲ ಬರೋ ಟೈಮ್ ಒಳಗೆ ಈ ಸಂಡಿಗೆ ಕರ್ಕೊಂಡು ತಿನ್ನಾಕ ಸಾಯಂಕಾಲ ಈವ್ನಿಂಗ್ ಟೈಮಲ್ಲಿ ಟೀ ಜೊತೆ ಭಾರಿ ಖುಷಿ ಕೊಡುವಂಥದ್ದಿದೆ ಒಂದು ಸಂಡಿಗೆ. ನೋಡಿ ಎಷ್ಟು ಪೊಳ್ಳಾಗಿ ಬಂದಿದೆ ಶಾವಿಗೆದ ಚಕ್ಲಿದು ಕೂಡ ಸಂಡಿಗೆ ಎಷ್ಟು ಪೊಳ್ಳಾಗಿ ಬಂದಿದೆ ನೋಡಿ. ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚಲೋ ಸಂಡಿಗೆ ಆಗಿದೆ. ನಾನಿಲ್ಲಿ ವರ್ಷಕ್ಕಾಗುವಷ್ಟು ಒಂದು ಸಂಡಿಗೆಯನ್ನು ಮಾಡಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ವರ್ಷದ್ದು ನಾನು ಒಂದು ವರ್ಷದ ಮುಂದಿನ ಒಂದು ಏಪ್ರಿಲ್ ಬರುತ್ತೆ ನನಗೊಂದು ಈ ಸಂಡಿಗೆ ಆಗುತ್ತೆ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನಿಮಗೂ ಇಷ್ಟವಾದಲ್ಲಿ ಈ ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.